ಸ್ವಾಗತ ಸರ್ಕಾರದಿಂದ ಸಿಗುವ ಎಲ್ಲಾ ಸವಲತ್ತುಗಳನ್ನ ಸದುಪಯೋಗ ಮಾತ್ರ ಕಾಲೇಜು ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಹೇಳಿದ್ದಾರೆ ನೇಸರಿಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಕಾಲೇಜು ಅಭಿವೃದ್ಧಿ ಸಮಿತಿ ಸಭೆಯಲ್ಲಿ ಸಸಿಗೆ ನೀರುಳಿಸುವುದರ ಮುಖೇನ ಮಾತನಾಡಿದರು ಶಿಕ್ಷಣ ಕ್ಷೇತ್ರಕ್ಕೆ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಹರಿದು ಬರ್ತಾ ಇದೆ ಕಾಲೇಜಿನ ಆಡಳಿತ ಮಂಡಳಿಯವರು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಬೇಕು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಸಿಗುವಂತೆ ಮಾಡಬೇಕು ಶಾಲಾ ಶಿಕ್ಷಣವು ಹೈಟೆಕ್ ಆಗಿ ಮಾರ್ಪಟ್ಟಿದೆ ಮತ್ತು ಅನೇಕರು ಮೊಬೈಲ್ ತಂತ್ರಜ್ಞಾನಕ್ಕೆ ವ್ಯಸನಿಯಾಗಿದ್ದಾರೆ ಮೊಬೈಲ್ ಫೋನ್ಗಳನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು ಎಂದು ನಾನು ಹೇಳುವುದಿಲ್ಲ ಆದರೆ ಅವುಗಳನ್ನು ದುರುಪಯೋಗಪಡಿಸಿಕೊಳ್ಳಬಾರದು ಮೊಬೈಲ್ನ ದುಷ್ಪರಿಣಾಮಗಳ ಬಗ್ಗೆ ನಾವು ಪ್ರತಿದಿನ ಓದ್ತೇವೆ ಆದ್ದರಿಂದ ಮೊಬೈಲ್ ಅನ್ನು ಅಗತ್ಯ ಕೆಲಸಕ್ಕೆ ಮಾತ್ರ ಬಳಸಿ ಅಂತ ಸಲಹೆ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು ಪೋಷಕರ ಕನಸುಗಳನ್ನು ಈಡೇರಿಸುವುದು ಕರ್ತವ್ಯವಾಗಿದೆ ನೀವು ಯಾವ ವೃತ್ತಿಯನ್ನು ಆರಿಸಿಕೊಂಡು ಕೂಡ ಮೊದಲು ಉತ್ತಮ ಮನುಷ್ಯನಾಗಲು ಶ್ರಮಿಸಿ ಮತ್ತು ಸಮಾಜಕ್ಕೆ ಧನಾತ್ಮಕವಾಗಿ ಕೊಡುಗೆ ನೀಡಿ ಎಂದರು ಕಾಲೇಜ್ ಅಭಿವೃದ್ಧಿ ಸಮಿತಿ ಸಮಾರಂಭ ಅಂತಂದ್ರ ನಿಮ್ ಸ್ಟಾಫ ನಿಮ್ ಪ್ರಿನ್ಸಿಪಲ್ ಇದ್ದೀಸ್ಟ್ ಎಲ್ಲರೂ ಇನ್ವಾಲ್ವ್ ಮಾಡಕ್ ಆಗಿದ್ರು ನಿಮ್ಮ ಸ್ಟೂಡೆಂಟ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅಥವಾ ಯಾರು ಅಂತ ಅವ್ರಿಬ್ರುನು ಸೇರ್ ಮಾಡ್ಕೊಂಡು ಮೀಟಿಂಗ್ ನೋಡುವಾಗ ಅವರು ತೊಗೊಳ್ಬೇಡ್ದಾರೆ ಏನ್ ಅವ್ರು ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಸಹಾಯ ಆಗ್ತಕ್ಕ ಮಾತನಾಡ್ದ ಭಾಷಣ ಮಾಡಿಸ್ಲಾಗಲ್ಲ ಬಟ್ ನಾಟ್ ಡಿಫರೆಂಟ್ ನನ್ನ ವಿಷನ್ ಬೇರೆ ಐತಿ ಇಟ್ ಶುಡ್ ನಾಟ್ ಗೋಡ್ ಪಾಲಿಟಿಕ್ಸ್ ನನ್ನ ನನ್ನ ವಿಷನ್ ಏನೈತಂದ್ರ ಬೇಸಿಕಲಿ ಅಟ್ಲೀಸ್ಟ್ ಎಲ್ಲ ಮಾಡೋಕ್ಕಾಗೋಣ ನಮ್ಮ ಕಿತ್ತೂರಲ್ಲಿ ರೈಟ್ ಫ್ರಮ್ ಪ್ರೈಮರಿ ಸಭೆ ಇದ್ದಿದ್ದರ ನಿಮ್ಮನ್ನು ಕರ್ಕೊಂಡು ಮಾಡ್ಬೇಕು ಅನ್ನೋಂಥ ಉದ್ದೇಶದಿಂದ ಎಲ್ಲರನ್ನು ಸೇರ್ ಮಾಡೋಣ ಅಂತ ಅನ್ನುವಂಥ ಆ ವಿಚಾರದೊಂದಿಗೆ ಇವತ್ತು ನಿಮ್ಮ ಕಾಲೇಜಿಗೆ ಬಂದಿದ್ದೆವು ಉದ್ದೇಶ ಇದರ ನಿಮ್ಮ ಕಾಲೇಜ್ ಈ ಸ್ಥಿತಿಗಳು ಬಹಳಷ್ಟು ಈ ಗವರ್ಮೆಂಟ್ ಶಾಲೆ ತೆಗೆಯುವಂತ ಶ್ರೀಮಂತರ ಮಕ್ಕಳು ಇರೋದಿಲ್ಲ ಮಧ್ಯಮ ಮತ್ತೆ ವರ್ಗದವರು ಬೇಸಿಕ್ ಫೆಸಿಲಿಟೀಸ್ ಪ್ರೈವೇಟ್ ಕಾಲೇಜ್ ಏನ್ ಸಿಗ್ತದೆ ಅದು ಇಲ್ಲಿ ಸಿಗ್ಬಾರ ಮತ್ತೆ ಟೀಚಿಂಗ್ ಸ್ಟಾಫ್ ಹೇಳ್ತಾರೆ ನೀವು ಬಹಳಷ್ಟು ಮಂದಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇನ್ಫ್ರಾಸ್ಟ್ರಕ್ಚರ್ ಅಷ್ಟ ನೋಡ್ತಾರೆ ಆದ್ರೆ ಕೆಲಸ ಅಂತ

ಈ ಸಂದರ್ಭದಲ್ಲಿ ಸಿಡಿಸಿ ಉಪಾಧ್ಯಕ್ಷ ಅಡಿಪಪ್ಪ ಮಾಳನವರ್ ಕಾಂಗ್ರೆಸ್ ಯು ಮುಖಂಡ ಸಚಿನ್ ಪಾಟೀಲ್ ಪ್ರಾಂಶುಪಾಲ ಗಡ್ಡಿಗೌಡು ಬಾಳಪ್ಪ ಮಾಳಗಿ ನಿಂಗಪ್ಪ ತಳವಾರ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ನಿಂಗಪ್ಪ ಅರಕೆರೆ ಆವೃತ್ತಿ ಸಮಿತಿ ಸದಸ್ಯರು ಆದ ಪುಂಡಲೀಕಾ ಹೊಮ್ಮನವರ್ ಸುರೇಶ್ ಲೆಂಕನೇಗಡ್ಡಿ ಮಂಜುನಾಥ್ ಮದಿನವರ್ ಯಮಣಪ್ಪ ಪೂಜೆ ರಾಣೇಗೌಡ ಪಾಟೀಲ್ ಸಿದ್ದವ್ವ ಚಿಗರಿ ಚನ್ನೇಗೌಡ ಪಾಟೀಲ್ ಸುರೇಖಾ ವಿನಾಯಕ ಗೋಲಾರ್ ಭಾಗ್ಯಶ್ರೀ ಕೊಟ್ಟು ಮಠ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಹಾಜರಿದ್ದರು ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ